ಪದೇ ಪದೇ ಕೈ ಕೊಡ್ತಾ ಇದೆ namma metro. ನಮ್ಮ ಮೆಟ್ರೋದಲ್ಲಿ ಪದೇ ಪದೇ ದೋಷ ಕಾಣಿಸ್ಕೊಂಡು ಬರ್ತಾ ಇದೆ. ಈಗ ಮತ್ತೆ ಕೈ ಕೊಟ್ಟಿದೆ. ನಿಲ್ದಾಣಕ್ಕೆ ಬಂದ ಟ್ರೈನ್ ಡೋರೇ ಓಪನ್ ಆಗದೆ ರಿಟರ್ನ್ ಆಗಿದೆ ನಮ್ಮ metro. ವೈಟ್ಫೀಲ್ಡ್ ಇಂದ ಚಲ್ಲಘಟ್ಟ ಮಾರ್ಗದಲ್ಲಿ ಟ್ರೈನಲ್ಲಿ ದೋಷ ಕಂಡು ಬಂದಿದೆ. ನೇರಳೆ ಮಾರ್ಗದ ಓಫಾರಂ ಚನ್ನಸಂದ್ರ ನಿಲ್ದಾಣದಲ್ಲಿ ನಡೆದಂತಹ ಒಂದು ಘಟನೆ ಇದು. ನೋಡಿ, ಮತ್ತೆ ಮತ್ತೆ ಇದೇ ರೀತಿಯಾಗಿ ಕೈ ಕೊಡ್ತಾ ಇದೆ ನಮ್ಮ metro. ನಿಲ್ದಾಣಕ್ಕೆ ಬಂದ್ರೂ ಕೂಡ ಟ್ರೈನ್ನ ಡೋರ್ ಓಪನ್ ಆಗಲೇ ಇಲ್ಲ. ಅಲ್ಲಿದ್ದಂಥವರು ಒಳಗೆ ಹತ್ತೋದಕ್ಕಾಗಲಿಲ್ಲ, ಒಳಗಿದ್ದವ್ರು ಕೆಳಗೆ ಇಳಿಯೋದಕ್ಕಾಗಲಿಲ್ಲ ಅನ್ನೋ ಪರಿಸ್ಥಿತಿ ಎದುರಾಯಿತು ಇಲ್ಲಿ. ನೇರಳೆ ಮಾರ್ಗ ಅಂದರೆ ಈಗೇನು ಪರ್ಪಲ್ ಲೈನ್ ಅಂತ ಹೇಳ್ತೀವಿ, ಈ ಪರ್ಪಲ್ ಲೈನಲ್ಲಿ ಆಗಿರೋ ಘಟನೆ ಇದು. ವೈಟ್ ಫೀಲ್ಡಿಂದ ಚಲ್ಲಘಟ್ಟದ ಮಾರ್ಗದಲ್ಲಿ ಹೋಗುವಂತಹ ಸಂದರ್ಭದಲ್ಲಿ ದೋಷ ಕಂಡು ಬಂದಿದೆ. ಚನ್ನಸಂದ್ರ ನಿಲ್ದಾಣದಲ್ಲಿ ನಡೆದಿರೋ ಘಟನೆ ಇದು. ಖಾಲಿನೇ ಹೊರಟೋಯ್ತು metro. ಪ್ರಯಾಣಿಕರಂತೂ ಅಸಮಾಧಾನ ವ್ಯಕ್ತಪಡಿಸಿದ್ರು ಪಾಪ. ಅಲ್ಲಿದ್ದಂಥವ್ರು ಎಷ್ಟೋ ಜನ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ರು, ಇನ್ನೇನು metro ಬರುತ್ತೆ ಹೋಗೋಣ ಹೊರಡೋಣ ಅಂತ. ಆದರೆ ಮೆಟ್ರೋದಲ್ಲಿ ಜನ ಇರಲಿಲ್ಲ, ಖಾಲಿನೇ ಇದ್ರೂ ಮೆಟ್ರೋದೊಳಗಡೆ ಜನ ಹತ್ಕೊಂಡು ಹೋಗೋದಕ್ಕಾಗಲಿಲ್ಲ. ಯಾಕೆ ಅಂದರೆ ಸ್ಟೇಷನಿಗೆ ಬಂದು ನಿಂತ್ಕೊಂಡ್ರು ಟ್ರೈನ್ ಡೋರ್ ಮಾತ್ರ ಓಪನ್ ಆಗಲೇ ಇಲ್ಲ. metro train ಡೋರ್ ಓಪನ್ ಆಗದೆ ಎಷ್ಟೋ ಹೊತ್ತಿನಗಳ ಕಾಲ ಆತ ಡ್ರೈವರ್ ಕೂಡ ಅಲ್ಲೇ ನಿಲ್ಲಿಸ್ಕೊಂಡು ಕೊನೆಗೆ ಡೋರ್ ಓಪನ್ ಆಗದೇ ಇದ್ದಿದ್ದರಿಂದ ಮುಂದಕ್ಕೆ ಹೋಗಬೇಕಾದ ಪರಿಸ್ಥಿತಿ ಎದುರಾಯಿತು. ಹೀಗಾಗಿ ಅಲ್ಲಿನ ಪ್ರಯಾಣಿಕರು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು, ಏನಿದು ಈ ರೀತಿಯಾಗಿ ಆಗ್ತಾ ಇದೆ ಅಂತೇಳಿ. 10 ನಿಮಿಷ ಆದರೂ ಓಪನ್ ಆಗಲೇ ಇಲ್ಲ. 2 ಗಂಟೆ ಬಳಿಕ metro ಬೋಗಿಗಳ ಡೋರ್ ಓಪನ್ ಆಗುತ್ತೆ. ಕೆಲವೇ ದಿನಗಳಲ್ಲಿ ಮತ್ತೆ ಎಡವಟ್ಟು ಮಾಡಿಕೊಳ್ತಾ BMRCL. ಟ್ರಿನಿಟಿಯಿಂದ majestic ನಿಲ್ದಾಣಕ್ಕೆ ಪ್ರಯಾಣಿಕರು ಶಿಫ್ಟ್ ಆಗ್ತಾರೆ. ನೋಡಿ, ಡೋರ್ ಓಪನ್ ಆಗದ ಕಾರಣ majestic ಮೆಟ್ರೋಗೆ ಶಿಫ್ಟ್ ಆಗ್ತಾರೆ. 2 ಗಂಟೆ ಬಳಿಕ metro ಬೋಗಿಗಳ ಡೋರ್ ಓಪನ್ ಆಗುತ್ತಂತೆ. ಅಂದರೆ ಸತತ 2 ಗಂಟೆಗಳವರೆಗೂ ಕೂಡ ಈ metro ಟ್ರೈನಿನ ಡೋರ್ಗಳು ಓಪನ್ ಆಗೋದೇ ಇಲ್ಲ, ತಾಂತ್ರಿಕ ದೋಷ ಅಂತ. ಏನಾದ್ರು ಎಮರ್ಜೆನ್ಸಿ ಇದ್ದವರು ಕಥೆ ಏನು ಅನ್ನೋ ಪ್ರಶ್ನೆ ಇಲ್ಲಿ ಎದುರಾಗುತ್ತೆ. ಸೊ ಟ್ರಿನಿಟಿಯಿಂದ majestic ನಿಲ್ದಾಣಕ್ಕೆ ಪ್ರಯಾಣಿಕರನ್ನ ಶಿಫ್ಟ್ ಮಾಡಲಾಗತ್ತೆ ಅನ್ನೋದು ಈ ಕುರಿತು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಂಜುನಾಥ್, ಈ ಹಿಂದೆ ಕೂಡ ಇದೇ ರೀತಿ ದೋಷ ಕಂಡು ಬಂದಿತ್ತು, ಈಗ ಮತ್ತೆ ಇದೇ ತರದ ಒಂದು ಪ್ರಾಬ್ಲಮ್ ಕಂಡು ಬಂದಿದೆ. ಏನಾಯ್ತು, ಯಾಕೆ ಓಪನ್ ಆಗಲಿಲ್ಲ? ಈ ಕುರಿತು BMRCL ಏನು ಸ್ಪಷ್ಟನೆ ಕೊಟ್ಟಿದೆ?
ಶಿಲ್ಪ, namma metro ವಿಚಾರದಲ್ಲಿ ನೋಡೋದಾದ್ರೆ ಇತ್ತೀಚಿನ ದಿನಗಳಲ್ಲಿ ತಾಂತ್ರಿಕ ದೋಷ ಎನ್ನುವಂಥದ್ದು ಸಾಕಷ್ಟು ರೂಪದಲ್ಲಿ ಕಂಡು ಬರ್ತಾ ಇದೆ. ನಿಲ್ದಾಣಗಳ ವಿಚಾರವಾಗಿ ನೋಡೋದಾದ್ರೆ ಸದ್ಯಕ್ಕೆ ಟ್ರ್ಯಾಕ್ ಗಳನ್ನ ಸರಿಪಡಿಸುವಂತದ್ದು, ತಾಂತ್ರಿಕ ದೋಷ ಎನ್ನುವಂತ ನಿಟ್ಟಿನಲ್ಲಿ ಆಗಾಗ ರಿಪೇರಿ ಮಾಡುವಂತ ಕೆಲಸ BMRCL ಮಾಡುತ್ತೆ. ಸದ್ಯ ಕಳೆದ 2-3 ದಿನಗಳ ಹಿಂದೆ ಟ್ರಿನಿಟಿ metro ನಿಲ್ದಾಣದ ಬಳಿ ಒಂದು ತಾಂತ್ರಿಕ ದೋಷ ಕಾಣಿಸ್ಕೊಂಡಿತ್ತು. metro ಬೋಗಿಗಳಿರ್ತವ, ಬೋಗಿಗಳ ಡೋರ್ಗಳು ಓಪನ್ ಆಗದಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಜೊತೆಗೆ ಒಳಗಡೆ ಇದ್ದಂತಹ ಪ್ರಯಾಣಿಕರು ಒಳಗಡೆ ಲಾಕ್ ಆಗಿದ್ರು, ಹೊರಗಡೆ ಇದ್ದಂತಹ ಪ್ರಯಾಣಿಕರು metro ಒಳಗಡೆ ಹತ್ತಕ್ಕಾಗದೆ ಲಾಕ್ ಆಗಿದ್ರು. ಅಂದ್ರೆ ಅಲ್ಲೇ ನಿಂತು ಬೇರೆ ಟ್ರೈನ್ಗೆ ಹೋಗುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಸದ್ಯ ಆ ಒಂದು ಘಟನೆ ಸಂಬಂಧಪಟ್ಟಾಗೆ metro train ಒಳಗಡೆ ಇದ್ದಂತಹ ಪ್ರಯಾಣಿಕರು ಮೆಜೆಸ್ಟಿಕ್ ನ ಮತ್ತೊಂದು ಟ್ರ್ಯಾಕ್ಗೆ ಶಿಫ್ಟ್ ಮಾಡಿ ಆ ಡೋರ್ ಲಾಕ್ ಆಗಿದ್ವಲ್ಲ ಅವನ್ನ ಸರಿಪಡಿಸಿ 2 ಗಂಟೆಗಳ ಬಳಿಕ ಪ್ರಯಾಣಿಕರನ್ನ ಹೊರಗಡೆ ಕಳಿಸುವಂತ ಕೆಲಸ ಆಯ್ತು. ಅದಾದ ಬಳಿಕ ಮತ್ತೊಮ್ಮೆ ಇವತ್ತು ಆ ರೀತಿಯಂತ ಒಂದು ದೋಷ ಕಂಡು ಬಂತ ಎನ್ನುವಂತ ನಿಟ್ಟಿನಲ್ಲಿ ಪ್ರಶ್ನೆ ಮೂಡ್ತಾ ಇದೆ. ಸದ್ಯ ಓಫಾರಂ ಚನ್ನಸಂದ್ರ metro ನಿಲ್ದಾಣದಲ್ಲಿ ಇವತ್ತು ಬೆಳಗ್ಗೆ 9:30, ಹೆಚ್ಚು ಕಡಿಮೆ 8:45 9 ಗಂಟೆ ಸಮಯದಲ್ಲಿ ಈ ರೀತಿಯಾದಂತ ಒಂದು ತಾಂತ್ರಿಕ ದೋಷ ಕಂಡು ಬಂತ ಎನ್ನುವಂತ ನಿಟ್ಟಿನಲ್ಲಿ ಕೆಲವೊಂದು ವಿಜುವಲ್ಗಳು ಅಲ್ಲಿರುವಂತಹ ಪ್ರಯಾಣಿಕರೇ ವಿಡಿಯೋ ಮಾಡಿ ಹರಿಬಿಡುವಂತ ಕೆಲಸ ಮಾಡಿದ್ದಾರೆ. ನಿಲ್ದಾಣಕ್ಕೆ ಬಂದಂತಹ metro train metro ಪ್ರಯಾಣಿಕರನ್ನ ಹತ್ತಿಸ್ಕೊಳ್ಳದೆ ಹಾಗೆ ಮೂವ್ ಆಗುವಂತ ಕೆಲಸ ಆಗಿದೆ. ಈ ಒಂದು ಕಾರಣದಿಂದ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ ಮತ್ತೆ ಈ ತಾಂತ್ರಿಕ ದೋಷ ಎನ್ನುವಂಥದ್ದು metro ಬೋಗಿಯಲ್ಲಿ ಡೋರ್ಗಳು ಓಪನ್ ಆಗದೆ metro ಪ್ರಯಾಣಿಕರನ್ನ ಕರೆದುಕೊಂಡು ಹೋಗದೆ ಹಾಗೆ ಹೊರಡ್ತಾ ಎನ್ನುವಂತ ನಿಟ್ಟಿನಲ್ಲಿ ಸದ್ಯ ಒಂದು ಟ್ರೈನ್ ಏನಿದೆಯೋ ನಿಲ್ದಾಣದಲ್ಲೇ ಪ್ರಯಾಣಿಕರು ನಿಂತಿದ್ದಾರೆ. ಆದ್ರೆ ಟ್ರೈನು ಹಾಗೆ ಮೂವ್ ಆಗ್ತಾ ಇದೆ. ಜೊತೆಗೆ ಅಲ್ಲೊಂದು ಬೋರ್ಡ್ ಕೂಡ ಕಾಣಿಸ್ತಾ ಇದೆ, metro train ಬರ್ಲಿಕ್ಕೆ ಇನ್ನು 2 ನಿಮಿಷ ಕಾಲಾವಕಾಶ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅಲ್ಲಿ ಟೈಮ್ ಕೂಡ ತೋರಿಸ್ತಾ ಇದೆ. ಸದ್ಯ ಈ ಒಂದು ವಿಜುವಲ್ ಸದ್ಯ Zee Kannada Newsಗೂ ಕೂಡ ಲಭ್ಯ ಆಗಿದೆ. metro ಪ್ರಯಾಣಿಕರ ಆಕ್ರೋಶ ಎನ್ನುವಂಥದ್ದು, ಅಸಮಾಧಾನ ಎನ್ನುವಂಥದ್ದು, ಈ ರೀತಿಯಾದಂತಹ ಸಮಸ್ಯೆಗಳೆನ್ನುವಂಥದ್ದು ಮುಂದುವರೆದ ಭಾಗವಾಗಿ ಕಾಣಿಸ್ತಾ ಇರುವಂತಹ ಒಂದು ವಿಚಾರವಾಗಿ BMRCL ಕೂಡ ಇದಕ್ಕೆ ಸ್ಪಷ್ಟವಾದಂತಹ ಸ್ಪಷ್ಟೀಕರಣ ಕೊಡಬೇಕಾದಂತಹ ಒಂದು ಅನಿವಾರ್ಯತೆ ಎದುರಾಗಿದೆ. ಶಿಲ್ಪಾ.
ಓಕೆ, ಧನ್ಯವಾದ ಮಂಜುನಾಥ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.